ಸಾಮಾಜಿಕ ಜಾಲತಾಣಗಳಲ್ಲಿ ಧಾರ್ಮಿಕ ಪ್ರಚೋದನೆ ಪೋಸ್ಟ್ ಹಾಕಿದವರ ವಿರುದ್ಧ ಎರಡು ಪ್ರತ್ಯೇಕ ಪ್ರಕರಣವನ್ನ ಜಿಲ್ಲಾ ಪೊಲೀಸರು ದಾಖಲಿಸಿದ್ದಾರೆ. ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಕೋಮಿನ ಸಮಾಜದ ಯುವಕರು ಹಸಿರು ಬಾವುಟವನ್ನ Davanagere ಅಹಮದ್ ನಗರದ ಮೂರನೇ ಮತ್ತು ನಾಲ್ಕನೇ ಕ್ರಾಸ್ನ ಮಧ್ಯದಲ್ಲಿ ಸ್ಥಾಪಿಸಿರುವ ಏರ್ಟೆಲ್ ಟವರ್ ಮೇಲೆ ಕಟ್ಟಿದ್ದು, ಇದನ್ನ ನೋಡಿದ Davanagere ನಗರ ಗಾಂಧಿನಗರ ಎರಡನೇ ಕ್ರಾಸ್ನ ವಾಸಿ ಪ್ರಜ್ವಲ್ ಎಂಬುವರು ಉದ್ದೇಶಪೂರ್ವಕವಾಗಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಸದರಿ ಏರ್ಟೆಲ್ ಟವರ್ನ ಹತ್ತಿ ಹಸಿರು ಬಾವುಟದ ಮೇಲೆ ಭಗವಧ್ವಜವನ್ನ ಕಟ್ಟಿ ಸದರಿ ಏರ್ಟೆಲ್ ಟವರ್ಗೆ ಕಟ್ಟಿದ್ದ ಭಗವಧ್ವಜವನ್ನ ತನ್ನ ಮೊಬೈಲ್ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿ ಇನ್ನೊಂದು ಕೋಮಿನ ಸಮಾಜದ ಭಾವನೆಗಳನ್ನ ಕೆರಳಿಸೋ ಹಾಗೂ ಆ ಕೋಮಿನ ಜನರನ್ನ ಉತ್ತೇಜಿಸಿ ಸಮಾಜದಲ್ಲಿ ಅಶಾಂತಿಯನ್ನುಂಟು ಮಾಡಿ ಕೋಮು ಹಿಂಸೆ ಮಾಡೋಕೆ ಪ್ರೇರೇಪಿಸಿದರ ಬಗ್ಗೆ ಪ್ರಜ್ವಲ್ ರವರ ವಿರುದ್ಧ ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದು ತನಿಖೆ ಕೈಗೊಳ್ಳಲಾಗಿದೆ. ಇನ್ನು ಪ್ರಕರಣ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಕೋಮಿನ ಸಮಾಜದ ಯುವಕರು ಹಸಿರು ಬಾವುಟವನ್ನ Davanagere ಅಹಮದ್ ನಗರದ ಮೂರನೇ ಮತ್ತು ನಾಲ್ಕನೇ ಕ್ರಾಸ್ನ ಮಧ್ಯದಲ್ಲಿ ಸ್ಥಾಪಿಸಿರುವ ಏರ್ಟೆಲ್ ಟವರ್ ಮೇಲೆ ಕಟ್ಟಿದ್ದು, ಇದನ್ನ ನೋಡಿದ Davanagere ನಗರ ಎಸ್ಪಿಎಸ್ ನಗರ ವಾಸಿ ಗಣೇಶ್ ಅಲಿಯಾಸ್ ಕ್ರಾಕ್ ಗಣಿ ಎಂಬುವರು ಉದ್ದೇಶಪೂರ್ವಕವಾಗಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಮಧ್ಯದ ಅವಧಿಯಲ್ಲಿ ಸದರಿ ಏರ್ಟೆಲ್ ಟವರ್ನ ಹತ್ತಿ ಹಸಿರು ಬಾವುಟದ ಮೇಲೆ ಭಗವಧ್ವಜವನ್ನ ಕಟ್ಟೋಕೆ ಏರ್ತಾ ಇರುವುದನ್ನ ಮೊಬೈಲ್ನಿಂದ ಚಿತ್ರೀಕರಿಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಲಾಗಿದೆ.
ಏ ಬಿಡ್ರಿ ಸರ್, ಆ ಗಣ ಬದ್ಲಿ ಹೆಂಗ ನೋಡ್ರಿ. ಇದಕ್ಕೆ ಬಾವುಟ ಹಾಕಿರೋದಕ್ಕೆ ಇಲ್ಲಿ ಮಾಡ್ರಿ ಅದ್ ನೋಡ್ರಿ, ಇಲ್ಲಿ ಮಾಡೋದು ಇಲ್ಲ, ಅಲ್ಲಿ ಬಾವುಟ ಕಟ್ಟಿದ್ದಕ್ಕೆ ಹಂಗ್ ಮಾಡಕತ್ತಾರ ಅಂತ ನೋಡ್ರಿ. ಬಾವುಟ ಇವನ ಇವ್ರ ಇಲ್ಲದಾರ ನೋಡ್ರಿ, ಅಲ್ಲದಾರ ನೋಡ್ರಿ, ಇಲ್ಲದ ನೋಡ್ರಿ ಇವನ ಇವ್ರು ಅಲ್ಲಿ ಬಾವುಟ ಹಾಕಿರೋದಕ್ಕೆ ಇವ್ರು ಇಲ್ಲೆಲ್ಲ ಹಿಂಗ್ ಮಾಡಕತ್ತಾರ ನೋಡ್ರಿ. ನೋಡ್ರಿ ನೋಡ್ರಿ ಇಲ್ಲಿ.
ನೋಡ್ರಿ.
ಸಾರ್ವಜನಿಕರಿಗೆ ಸೂಚನೆ. ಈ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರೋದೇನೆಂದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಧಾರ್ಮಿಕ ನಿಂದನೆ, ಕೋಮು ಪ್ರಚೋದನಕಾರಿ ಸುಳ್ಳು ಸುದ್ದಿಗಳನ್ನ, ವ್ಯಕ್ತಿ ನಿಂದನೆ ಪೋಸ್ಟ್ಗಳನ್ನ ಮಾಡುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಅದರಲ್ಲೂ ಯುವಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡೋ ಮುಂಚೆ ಹೆಚ್ಚು ಜಾಗರೂಕತೆ ವಹಿಸಬೇಕು. ಈ ಬಗ್ಗೆ ಪೋಷಕರು ತಮ್ಮ ತಮ್ಮ ಮಕ್ಕಳಿಗೆ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು, ಉಪನ್ಯಾಸಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಜಾಲತಾಣಗಳ ಬಳಕೆ ಬಗ್ಗೆ ಹಾಗೂ ಪೋಸ್ಟ್ ಮಾಡೋ ಮುಂಚೆ ಜಾಗರೂಕತೆ ವಹಿಸೋ ಬಗ್ಗೆ ಸೂಕ್ತ ತಿಳುವಳಿಕೆ ನೀಡಬೇಕು. ಈಗಾಗಲೇ ಪೊಲೀಸ್ ಇಲಾಖೆಯು ಶಾಲಾ ಕಾಲೇಜುಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಿಗೆ ಭೇಟಿ ನೀಡಿ ಹಾಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಯುವ ಸಮೂಹ ಸಾಮಾಜಿಕ ಜಾಲತಾಣಗಳ ಬಳಕೆಯಲ್ಲಿ ಅಜಾಗರೂಕತೆ ವಹಿಸೋ ಬಗ್ಗೆ ಹಾಗೂ ಕಾನೂನು ಬಾಹಿರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದರೆ ಎದುರಿಸಬೇಕಾಗುವ ಕಾನೂನು ಕ್ರಮಗಳ ಬಗ್ಗೆ ಜಾಗರೂಕತೆ ಮೂಡಿಸಲಾಗುತ್ತಿದೆ.
ಏ, ಎದಕ್ ಹೊಡ್ದೆ? ಏ, ನಂದ್ ಇದೆ ಇದೇ ಏರಿಯಾ, ನಂದ್ ಇದೇ ಮನೆನಾ, ಅಲ್ಲಿ ಇದೇ ಮನೆನಾ?
ನಮ್ದು ಇದೇ ಮನೆ.
ಹಾ, ಮತ್ ನೀವ್ ಎದಕ್ ಬಂದ್ ಏ ಎದಕ್ ನೀವ್ ಎದಕ್ ಹೊಡ್ಯಕ್ ಹೋಗತ್ತೀರಿ? ಹಾ, ನೀವ್ ನೀವು ನೀವು ಹೇಳ್ತಂತ.
ಹೊಡ್ಯಾಕ್ ಬಂದಿದೀವ.